ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾನು ನಿಮಗೆ N S S ಕ್ಯಾಂಪ್ದು ಎರಡನೇ ದಿನ ಹೇಗಿತ್ತು ಮತ್ತು ನಮ್ಮ ಚಿಲ್ಡ್ರನ್ಸ್ ಡೇ celebration ಹೇಗಿತ್ತು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ.
ಹತ್ತುವರೆಗೆ ಕಣ್ಣಿಂದ ಒಂದು ಶಿಬಿರ ಐತೆ, ಆಧಾರ್ ಕಾರ್ಡ್ ಮತ್ತು ಇ ಸಿ ಜಿದು ಒಂದು ಶಿಬಿರ ಐತೆ.
ಹ್ಞೂ ಹಾಂ
ಬಂದು ಚೆಕ್ ಮಾಡಿಸ್ಕೋಬೋದು, ಫ್ರೀ ಇರುತ್ತೆ.
ಹಾಂ ಓಕೆ. ಇವತ್ತು ಕ್ಯಾಂಪ್ನಲ್ಲಿ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಹೃದಯದ ತಪಾಸಣಾ ಶಿಬಿರ ಇದೆ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ಸ್ಲೋಗನನ್ನು ಹೇಳ್ತಾ ಇದ್ದಾರೆ. ನಿಮ್ಮ ದೃಷ್ಟಿ ನಮ್ಮ ಗಮನ, ಒತ್ತಡದಿಂದ ದೂರ ಇರಿ, ಹೃದಯವನ್ನು ಕಾಪಾಡ್ಕೊಳ್ಳಿ ಅಂತ ಅದ್ರ ಬಗ್ಗೆನೇ ಸ್ಲೋಗನ್ ಕೂಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸ್ವಚ್ಛತೆ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಆದರೆ ಅವರು ಸ್ವಚ್ಛತೆ ಮಾಡುವಾಗ ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ. ಆ ಬೆಳಗ್ಗೆ ಟೈಮ್ ತುಂಬ ಕೆಲಸ ಇರುತ್ತಲ್ವ, ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸಾಧ್ಯ ಆದರೆ ನಾಳೆ ನಾಳಿದ್ರಲ್ಲಿ ಮಾಡ್ಕೊತೀನಿ. ಇವತ್ತು ಸ್ಟೂಡೆಂಟ್ಸ್ಗೆಲ್ಲ ಗೋಣಿ ಚೀಲದ ಓಟ ಇದೆಯಂತೆ, ಹಾಗಾಗಿ ಎಲ್ಲರ ಮನೆಯಲ್ಲೂ ಗೋಣಿ ಚೀಲವನ್ನು ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ನಾನು ಮೊದಲೇ ಹೇಳಿದಾಗೆ ನಮಗೋಸ್ಕರ ಊರಿಗೆ ಬಂದು ತಪಾಸಣೆ ಮಾಡುವಾಗ ನಾವೆಲ್ಲರೂ ಹೋಗಿ ಚೆಕ್ ಮಾಡಿಸ್ಕೊಳ್ಳೇಬೇಕಲ್ವ. ನಾರಾಯಣ ಹೃದಯಾಲಯದಿಂದ ನಮಗೆ ಚೆಕಪ್ ಮಾಡೋಕ್ಕೆ ಬಂದಿರೋದು ಹೃದಯವನ್ನು, ಅಂದರೆ ಇ ಸಿ ಜಿ ಮತ್ತು ಬ್ಲಡ್ ಶುಗರ್ ಮತ್ತು ಬಿ ಪಿಯನ್ನು ಚೆಕ್ ಮಾಡ್ತಾ ಇದ್ದಾರೆ. ನಾವು ಹೋಗಿ ಬರ್ಸಿದ್ವಿ ಮೊದಲು ಹೆಸರನ್ನು.
ಅಲ್ಲಿ ಕಣ್ ತೋರಿಸ್ತಾರದನ್ನ ಅಕ್ಕ.
ನೋಡಿ, ನೆನ್ನೆ ಕಾವೇರಿ ಅಂತ ನದಿ ಹೆಸರು ಬರೆದಿದ್ರು, ಇವತ್ತು ಶರಾವತಿ ಅಂತ ನದಿ ಹೆಸರು ಬರೆದಿದ್ದಾರೆ. ಕ್ಯಾಂಪ್ ಬಗ್ಗೆ ಮತ್ತು ನಮ್ಮ ಊರಿನ ಬಗ್ಗೆ ಸ್ಟೂಡೆಂಟ್ಸ್ ಏನು ಹೇಳ್ತಾರೆ ನೋಡೋಣ ಬನ್ನಿ.
ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಯಾರಾದರೂ. ಹೇಳಿ, ಹೇಗಿದೆ ಎಕ್ಸ್ಪೀರಿಯನ್ಸ್ ಕ್ಯಾಂಪ್ ಬಂದಿರೋದು?
ಈ ಒಂದು ಪುಟ್ಟ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ಅಂದರೆ ನಮಗಿದು ಮುಂಚೆ ಅಷ್ಟು ಪರಿಚಯ ಇರಲಿಲ್ಲ. ಕಾಲೇಜಲ್ಲೂ ಹೇಳಿದಾಗ ಹೆಂಗಿರುತ್ತೋ ಏನೋ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಕಾಲೇಜಿಂದ ನಮ್ಮನ್ನು ಇಲ್ಲಿ ಕರ್ಕೊಂಬಂದಾಗ ಮೊದಲನೇ ದಿನ ವಾತಾವರಣ ನಮ್ಗೆ ತುಂಬ ಇಷ್ಟ ಆಯಿತು. ಮುಸ್ಸಂಜೆ ವೇಳೆಯಲ್ಲಿ ಬಂದ್ವಿ ಇಲ್ಲಿಗೆ, ತುಂಬ ಒಂದು ಆನಂದಕರವಾಗಿತ್ತು. ಮತ್ತು ಹಳ್ಳಿ ಜನದ ಸಹಾಯದಿಂದ ನಮಗಿಲ್ಲಿ ಏನು ಸಂಕೋಚನೂ ಇಲ್ಲದೆ ಆರಾಮಾಗಿ ಒಂದು ಎರಡು ದಿನ ಕಳೆಯೋಗಾಯಿತು. ಇನ್ನು ಮೂರು ದಿನ ಹಾಗೆ ಇಲ್ಲಿಯ ಜನರ ಸಹಕಾರ ಇರುತ್ತೆ ಅಂತ ನಾನು ಆಶಿಸ್ತೀನಿ. ನಮಗೆ ಬರುವಂಥ ಕಾರ್ಯಕ್ರಮಗಳಂತೂ ನಾವು ಸರಿಯಾಗಿ ಪಾಲನೆ ಮಾಡ್ತಿದ್ದೀವಿ. ಅದಕ್ಕೆ ಹಳ್ಳಿಯ ಜನರ ಸಹಾಯನೂ ಅಷ್ಟೇ ಸ ಮೂಲ ಮುಖ್ಯವಾದ್ದು. ಸೊ ಅದು ನಮಗೆ ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ನಾವು ಡಿಪಾರ್ಟ್ಮೆಂಟ್ ನಾವು ಫ್ರೆಂಡ್ಸ್ ಜೊತೆ ಬಂದಿತ್ತು. ಬಟ್ ಇಲ್ಲಿ ಟೀಮ್ ವೈಸ್ ಮಾಡಿದಾಗ ಸೀನಿಯರ್ಸು ಜೂನಿಯರ್ಸು ಬೇರೆ ಬೇರೆ ಡಿಪಾರ್ಟ್ಮೆಂಟು, ಅದೊಂದು ರಿಲೇಷನ್ಶಿಪ್ ಬಿಲ್ಟ್ ಆಯಿತು. ಆಮೇಲೆ ಯಾರ ಜೊತೆ ಹೆಂಗಿರಬೇಕು, ಹೇಗೆ ಯಾವ್ಯಾವ ಹೊಸ ಫ್ರೆಂಡ್ಶಿಪ್ ಜೊತೆ ಮಾಡ್ಕೊಂಡು ಹೇಗಿರಬೇಕು ಅಂತೆಲ್ಲ ಗೊತ್ತಾಯಿತು. ಆಮೇಲೆ ಲೈಕ್ ನೇಚರೆಲ್ಲ ತುಂಬ ಇಷ್ಟ ಆಯಿತು. ಈ ಥರ ನೇಚರಲ್ಲಿ ಯಾವಾಗಲೂ ಇಲ್ಲಿ ಇರಲಿಲ್ಲ.
ಬಟ್ ಇವಾಗ ತುಂಬ ಇಷ್ಟ ಆಗ್ತಿದೆ. ನಮ್ಮ ನಮ್ಮ ಹತ್ರನೂ ಜಮೀನಿದೆ, ಬಟ್ ಈ ಥರ ಕೆಲಸ ಎಲ್ಲ ಮಾಡಿಲ್ಲ. ಬಟ್ ಇವಾಗ ಮಾಡ್ತಿದ್ದೀವಿ, ಖುಷಿ ಆಗ್ತಿದೆ.
ಹೌದು, ಹೇಗಿದೆ? ಕಷ್ಟ ಆಗ್ತಿದ್ಯಾ?
ಕಷ್ಟ ಕಷ್ಟ ಖುಷಿಯಿಂದ ಮಾಡ್ತಾ ಇದೀವಲ್ವಾ, ಕಷ್ಟ ಅಂತ ಏನು ಅನ್ನಿಸ್ತಿಲ್ಲ.
ಹಾಂ, ಓಕೆ, thank you.
ಮೊದಲು ಕಣ್ಣು ತೋರಿಸ್ಕೊಂಡು ಬಂದುಬಿಡೋಣ, ಆಮೇಲೆ ಇ ಸಿ ಜಿ ಮಾಡಿಸೋಣ ಅಂತ ಅಂದ್ಕೊಂಡು ಅಂಗನವಾಡಿ ಹತ್ರ ಕಣ್ಣಿನ ತಪಾಸಣೆ ಇದ್ದಿದ್ದು. ಸೊ ಹಾಗಾಗಿ ಅಂಗನವಾಡಿ ಹತ್ರ ಬಂದ್ವಿ. ಆದರೆ ಕಣ್ಣಿನ ತಪಾಸಣೆ ಸಂಜೆವರೆಗೂ ಇತ್ತಂತೆ. ಹೃದಯ ತಪಾಸಣೆ ಇದ್ದಿದ್ದು ಒಂದು ಗಂಟೆವರೆಗೆ ಮಾತ್ರ. ಭಗವಾನ್ ಮಹಾವೀರ್ ದರ್ಶನ್ ಕಣ್ಣಿನ ಆಸ್ಪತ್ರೆಯವರು ಕಣ್ಣಿನ ತಪಾಸಣೆ ಮಾಡೋದಕ್ಕೆ ಬಂದಿರೋದು. ಮೊದಲೇ ಇ ಸಿ ಜಿ ಮಾಡಿಸ್ಕೊಂಡು ಬರಬೇಕಿತ್ತು, ನಾವು ಕಣ್ಣು ತೋರಿಸ್ಕೊಂಡು ಹೋಗುವಷ್ಟರಲ್ಲಿ ಅದು ಕ್ಯಾಂಪ್ ಕ್ಲೋಸ್ ಆಗಿಬಿಟ್ಟಿತ್ತು.
ಹೌದ್ರಾ? ಹ್ಞೂ. ಅಮ್ಮ, ಅಮ್ಮ ತೋರ್ಸಕ್ಕೆ ಬಂದೆ.
ಕಣ್ಣಿನ ಪರೀಕ್ಷೆ ಯಾವ್ಯಾವ ರೀತಿ ಮಾಡ್ತಾರೋ ಎಲ್ಲ ರೀತಿಯ ಟೆಕ್ನಿಷಿಯನ್ಸ್ ಬಂದಿದ್ದರು, ಎಲ್ಲ ರೀತಿ ಚೆಕ್ ಮಾಡ್ತಾಯಿದ್ರು. ನಾನು ಕಣ್ಗಳನ್ನ ಚೆಕ್ ಮಾಡಿಸಿ ತುಂಬ ವರ್ಷ ಆಗಿತ್ತು. ನನಗೂ ಕೂಡ ಸ್ವಲ್ಪ ದೂರದೃಷ್ಟಿ ದೋಷ ಇದೆ, ಅಂದರೆ ತುಂಬ ದೂರಕ್ಕೆ ಸ್ವಲ್ಪ ಕಾಣಿಸೋದಿಲ್ಲ, ಹಾಗಾಗಿ ಕನ್ನಡಕ ಕೊಟ್ಟಿದ್ದರು. ನನಗೆ ಎನಿ ಟೈಮ್ ಹಾಕೊಳ್ಳೋದಕ್ಕೆ ಒಂಥರ ಕಂಫರ್ಟಬಲ್ ಇರೋಲ್ಲ. ಮನೇಲಿ ಕೆಲಸ ಮಾಡೋವಾಗಲಂತೂ ನನಗೆ ಹಾಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಹಾಕ್ಕೊತಿಲ್ಲ. ಎಡಿಟ್ ಮಾಡೋವಾಗ ಹಾಕ್ಕೊತೀನಿ ಅಷ್ಟೆ. ಬಟ್ ಇವಾಗ ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಒಂದು ಸ್ವಲ್ಪ ಇನ್ನೂ ದೃಷ್ಟಿದೋಷ ಜಾಸ್ತಿನೇ ಆಗಿದೆ. ಹಾಗಾಗಿ ಎನಿ ಟೈಮ್ ಕನ್ನಡಕ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇಲ್ಲೇ ಕನ್ನಡಕವನ್ನು ಬರ್ಸಿದ್ದೀನಿ. ಸೋಮವಾರ ಬರುತ್ತಂತೆ. ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಆ ಯಾಕೆ ಅಷ್ಟಾಯ್ತಂತ ಹೇಳಿದ್ರೆ ಫ್ರೇಮ್ಗೆ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿದು ಇತ್ತು. ಆ ವೈಟ್ ಕಲರ್ ಮತ್ತು ಪರ್ಪಲ್ ಕಲರ್ ಇತ್ತು ಫ್ರೇಮು. ಮತ್ತು ಗ್ಲಾಸ್ ನನಗೆ ಸ್ವಲ್ಪ, ನಾನು ಯಾವಾಗಲೂ ಫೋನ್ ನೋಡ್ತಿರ್ತೀನಿ ಎಡಿಟ್ ಮಾಡೋದಕ್ಕೆ ಅಂತ ಹೇಳಿದೆ. ಅದಕ್ಕೆ ಅದು ಯಾವುದೋ ಚೆನ್ನಾಗಿರೋದು ಕೊಡ್ತೀವಿ ಅಂದರು. ಸೊ ಅದಕ್ಕೆ ಸಾವಿರ ಆಯಿತು. ವೈಟ್ ಕಲರ್ ಫ್ರೇಮ್ ಕ್ವಾಲಿಟಿ ಚೆನ್ನಾಗಿತ್ತು, ಬಟ್ ಈ ಕಲರ್ ಚೆನ್ನಾಗಿರುತ್ತೆ, ಈಗ ಟ್ರೆಂಡ್ ಇರೋದಿದ್ದೇನೆ ತೊಗೊಳ್ಳಿ ಅಂತ ಹೇಳಿದ್ರು ಅವರು. ಆಮೇಲೆ ನಮ್ಮ ಲಲಿತಾ ಸಿಸ್ಟರ್ಗೂ ಕಳಿಸ್ದೆ ಯಾವ್ದು ತೊಗೊಳ್ಳಿ ಅಂತ. ಅವರು ಪರ್ಪಲ್ ಕಲರೇ ತೊಗೊಳ್ಳಿ ಸಿಸ್, ಚೆನ್ನಾಗಿ ಕಾಣುತ್ತೆ ಅಂದರು. ಹಾಗಾಗಿ ನಾನು ಪರ್ಪಲ್ ಕಲರೇ ತೊಗೊಂಡಿದ್ದೀನಿ. ಸೋಮವಾರ ಕನ್ನಡಕ ಬಂದಮೇಲೆ ನಿಮಗೆಲ್ಲ ತೋರಿಸ್ತೀನಿ. ಎಲ್ಲರೂ ಸ್ಟೂಡೆಂಟ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಇವತ್ತು ಮಕ್ಕಳ ದಿನಾಚರಣೆ, ಅಂದರೆ ಫೋರ್ಟೀನ್ತ್ ನವೆಂಬರ್. ಶಿಬಿರ ಇದ್ದಿದ್ದು ಕೂಡ ಇವತ್ತೇ.
Smile please.
ಪ್ರತಿ ವರ್ಷದಾಗೆ ಈ ವರ್ಷ ಕೂಡ ಮಕ್ಕಳ ಖುಷಿಗಾಗಿ ಬ್ಯಾಗ್ಲೆಸ್ ಡೇಯನ್ನು ಮಾಡಿದ್ದೆ.
ನೀರಿಲ್ಲ ಹೇಳಿ.
ಇವತ್ತು ಯಾರೂ ಬ್ಯಾಗ್ ತಂದಿರಲಿಲ್ಲ. ಒಂದು ಸ್ಟೂಡೆಂಟ್ಗೆ ಆ ಪರೀಕ್ಷೆ ಇತ್ತು ಅಂತ ಹೇಳಿ ಆ ಹುಡುಗಿ ಮಾತ್ರ ತಂದಿದ್ಲು. ಕೇಕ್ ತರಿಸೋ ಐಡಿಯಾ ಇತ್ತು ಮಕ್ಕಳಿಗೆ, ನೀವೇನಾದರೂ ತರಿಸಿ ಕೇಕ್ ಒಂದು ತರಿಸ್ಬಿಟ್ರೆ ಒಂಥರ ಖುಷಿ. ಆದರೆ ಕೇಕ್ ತರೋರು ಯಾರೂ ಇರಲಿಲ್ಲ, ಹಾಗಾಗಿ ಕೇಕ್ ತರಿಸಲಿಲ್ಲ. ಕೇಳಿದೆ ನಾನು, ಚುರುಮುರಿ ಮಾಡಿಕೊಡ್ಲಾ ಅಥವಾ ಕಡಲೆಪುರಿ ಒಗ್ಗರಣೆ ಮಾಡಿಕೊಡ್ಲಾ ಅಂತ ಮಕ್ಕಳನ್ನೇ ಕೇಳಿದೆ. ಅವರು ಆಂಟಿ ಚುರುಮುರಿ ಮಾಡಿಕೊಡಿ ಅಂತ ಕೇಳಿದ್ರು. ಹಾಗಾಗಿ ಚುರುಮುರಿನೇ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ನೀವು ದೊಡ್ಡ ದೊಡ್ಡ ಸರ್ಪ್ರೈಸೇ ಕೊಡಬೇಕಂತ ಏನಿಲ್ಲ, ಸಣ್ಣ ಪುಟ್ಟ ಸರ್ಪ್ರೈಸಲ್ಲೇ ತುಂಬ ಖುಷಿ ಪಡ್ತಾರೆ ಅವರು.
ಎರಡೆರಡು ಸ್ಪೂನ್ ಎಲ್ಲರಿಗೂ, ಮಿಕ್ಕರು ಒಂದು ಸ್ವಲ್ಪ ಹಾಕ್ಕೊಡ್ತೀನಿ. ಮೂರು ಮೂರು ಸ್ಪೂನ್ ಹಾಕ್ಬೋದಲ್ವಾ? ಸಾಕಾದ್ರೆ.
ಆಮೇಲೆ ಎಲ್ಲರಿಗೂ ಎರಡು ಸ್ಪೂನ್ ಹಾಕಿ ಇಟ್ಕಪ್ಪ.
ಪ್ರತಿ ವರ್ಷ ಪುಟ್ಟದಾಗಿ ಏನಾದರೂ ಒಂದು ಗಿಫ್ಟ್ ಕೊಡ್ತೀನಿ, ನೆನಪಾಗಿರುತ್ತೆ ಮಕ್ಕಳ ದಿನಾಚರಣೆ ಅಂತ. ಲಾಸ್ಟ್ ಟೈಮ್ ಲಂಚ್ ಬಾಕ್ಸ್ ಕೊಟ್ಟಿದ್ದೆ. ಈ ಸಲ ಗ್ಲಾಸ್ ತಂದಿದ್ದೀನಿ, ಕಪ್ ಥರ ಇದೆ ಅದು. ನೂರು ರೂಪಾಯಿಗೆ ಮೂರು ಹಾಗೂ ಮೂವತ್ತು ರೂಪಾಯಿ ಮಾಡ್ಕೊಳ್ಳಿ ಅಂತ ಕೇಳಿದೆ, ಅವ್ರು ಮಾಡ್ಕೊಳ್ಳಿಲ್ಲ, ನೂರು ರೂಪಾಯಿಗೆ ಮೂರು ಅಂತ. ನಾನು ಜಾತ್ರೆನಲ್ಲಿ ತಂದಿದ್ದು. ಲಾಸ್ಟ್ ಟೈಮ್ ಅಂಗಡೀಲಿ ಇದೇ ಕಪ್ ಕೇಳಿದಾಗ ಒಂದಕ್ಕೆ ಸಿಕ್ಸ್ ಸಿಕ್ಸ್ಟಿ ರುಪೀಸ್ ಹೇಳಿದರು, ಒಂದು ಪೀಸ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಅಂತ. ಬಟ್ ಜಾತ್ರೆಯಲ್ಲಿ ನೂರು ರೂಪಾಯಿಗೆ ಮೂರಿತ್ತು. ಹೇಗಿದ್ದರೂ ಕೊಡಬೇಕಿತ್ತಲ್ಲ ನವೆಂಬರ್ ಫೋರ್ಟೀನ್ತ್ ಅಂತ ಹೇಳಿ ನಾನು ಜಾತ್ರೆಲಿ ತಗೊಂಡೆ. ಆದರೆ ಜಾತ್ರೆ ವೀಡಿಯೋ ಇನ್ನೂ ಎಡಿಟ್ ಮಾಡೋದಕ್ಕಾಗಿಲ್ಲ, ಮಾಡ್ತೀನಿ.
ಕೇಸರಿ ಅದು ಪೊಂಗಲ್ಲು ಕೇಸರಿ.
ಚೆನ್ನಾಗೈತೇನ್ರೋ? ಹ್ಞೂ ಖಾರ. ಏ ನಿಮಗೂ ಖಾರ ಏನ್ರೋ? ಒಬ್ಬರು ಯಾರಾದರೂ ಖಾರ ಅಂತ ಹೇಳಿಬಿಟ್ರೆ ಎಲ್ಲರೂ ಶುರು ಮಾಡ್ಕೊಂಡು ಬಿಡ್ತಾರೆ. ಚುರುಮುರಿ ಸ್ವಲ್ಪ ಖಾರ ಇತ್ತಂತೆ, ಎಲ್ಲ ತಿಂದು ಸುತ್ತಮುತ್ತ ಗಲೀಜು ಮಾಡಿದ್ರು. ಇದು ದೇವ್ರ ಪ್ರಸಾದ, ಖಾರ ಆದಮೇಲೆ ಸ್ವೀಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನೇ ಮಕ್ಳಿಗೆ ಕೊಡೋಣ ಅಂತ ಕೊಟ್ಟೆ. ಗ್ಲಾಸ್ ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಜೊತೆಗೆ ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ಅನ್ನಿಸ್ತು. ಹಾಲು ಗೀಲು ಕುಡಿಯೋಕ್ಕೆ ಅವರೇ ಉಪಯೋಗಿಸ್ಬೇಕು ಅನ್ನೋದು ನನ್ನ ಭಾವನೆ, ಹಾಗಾಗಿ ಅವ್ರಿಗೋಸ್ಕರ ಅಂತಲೇ ತೊಗೊಂಡೆ. ಹೇಗಿದೆ ಗ್ಲಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೊಟ್ಟಿರೋದು ಸಣ್ಣ ಗಿಫ್ಟೇ ಇರಬಹುದು, ಬಟ್ ನನಗೆ ತೃಪ್ತಿ ಇದೆ, ಮಕ್ಳಿಗೆ ಖುಷಿ ಇದೆ, ಅಷ್ಟು ಸಾಕು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮಕ್ಕಳಿಗೆ ಚುರುಮುರಿ ಇಷ್ಟ ಆಯಿತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಪ್ರಸಾದ ತುಂಬ ಇಷ್ಟ ಆಯಿತು. ಎಲ್ಲರೂ ಚುರುಮುರಿಗಿಂತ ಈ ಪ್ರಸಾದವನ್ನು ಇಷ್ಟಪಟ್ಟು ತಿಂದರು. ಇವತ್ತು ಒಂದಿಬ್ಬರು ಹುಡುಗರು ಬಂದಿಲ್ಲ. ಒಬ್ಬರು ಅಜ್ಜಿ ಊರಲ್ಲಿ ಹಬ್ಬ ಇದೆ ಅಂತ ಹೋದರು, ಇನ್ನೊಬ್ಬರು ಇಲ್ಲಿ ಸ್ಕೂಲ್ ಗೌರ್ನಮೆಂಟ್ ಸ್ಕೂಲಿಂದ ಹುಡುಗ ಬರೋದು. ಗೌರ್ನಮೆಂಟ್ ಸ್ಕೂಲ್ ಹತ್ರ ಇವತ್ತು ಹೇಳಿದ್ನಲ್ಲ ಕ್ಯಾಂಪ್ ಇದೆ, ಕ್ಯಾಂಪಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋದಿದೆಯಂತೆ, ಅದಕ್ಕೆ ಅಲ್ಲಿಗೆ ಹೋಗ್ತೀನಿ ಆಂಟಿ ಅಂತ ಹೇಳ್ದೆ.
ಲೇ ಸಿಂಚು,
ಆಂಟಿ ಚೆನ್ನಾಗೈತೆ.
ಚೆನ್ನಾಯ್ತಾ? ನೀನು ತಿನ್ನಿಲ್ವಾ? ಏಕೆ?
ನೀರು ಕುಡಿತದೆ.
ಮಿಸ್ಸು ಇಷ್ಟ ಆಯ್ತಾ?
ಆಂಟಿ, ಆ ಸತಿ ಬಾಕ್ಸ್ ಕೊಟ್ಟಿದ್ರೆ ಈ ಸತಿ ಗ್ಲಾಸು.
ಚೆನ್ನಾಗಿದೆಯಾ?
ಆಂಟಿ, ಚೆನ್ನಾಗೈತೆ.
ಏನು ಕುಡಿತೀರಾ? ಅದ್ರಲ್ಲಿ ಏನು ಕುಡಿತೀರಾ?
ಆಂಟಿ, ಏನಾರ? Thanks aunty. Thanks aunty.
Deeksha,
ಮುದ್ದೆ ನೀರು ತೀರ್ಕೊ.
ಟೀ ಎಲ್ಲ ಹಾಲು ಕುಡೀರಿ. ಟೀ ಕುಡಿತೀರಾ?
ಆಂಟಿ, ಮತ್ತೆ ಕಾಫಿ ಕುಡಿತೀವಿ, ಹಾಲು ಕುಡಿತೀವಿ.
ಬಾಯಿ ನೋಡಿ, ಬಾಯಿ. ಯಾ ಯಾವ ಕೈಲ ಇಸ್ಕೊಳ್ಳೋದು?
ಆಂಟಿ, ನಿನ್ನೂ ತಿಂತೀನಿ.
ಅನ್ನ ತಿಂತಾ ಇದೀಯಾ? ತೋ.
ಸತ್ಯಮ್ಮ, ಇದೇ ಥರದ ಮನೇಲಿ ಒಂದೈತೆ.
ಹ್ಞೂ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಆದರೆ ನಾನು ಪೂರ್ತಿ ಎಲ್ಲ ಹಾಕಿದ್ರೆ ಅದು ಕಾಪಿರೈಟ್ ಆಗುತ್ತೆ ಅಂತ ನಾನು ಪೂರ್ತಿ ಹಾಕಿಲ್ಲ. ಇವತ್ತು NSS ಕ್ಯಾಂಪಲ್ಲಿ ಹಲ್ಲಿನ ತಪಾಸಣೆಗೆ ದಂತ ವೈದ್ಯರನ್ನು ಕರೆಸ್ತಾ ಇದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ತೋರಿಸ್ತೇನೆ ನಿಮಗೆ.
ಕಡೆ ದೊಡ್ಡವ, ಈ ಕಡೆ ಚಿಕ್ಕವ. ದೊಡ್ಡವ ದೊಡ್ಡವ ಆಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು. ನಮ್ಮಪ್ಪ ರಾಜ ಕೊತ್ತಿರಿ ಬೀಜ ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡುತ್ತ
ಗಿಲ್ಲಿ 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 ಏನೇ ದಬಾಕ್ತಿದ್ಯಾ?
ಒಳಗಡೆ ಬಕೆಟ್ ದಬಾಕಿದ್ದೀನಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಅಂಜಲೇಸನ್ ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ಹತ್ರಕ್ಕೆ ಬನ್ನಿ, ಕಾಣಿಸಲ್ಲ ಇಬ್ರು. ನೋಡಿ, ಇದೆರಡು ಫ್ರೇಮ್ನಲ್ಲಿ ನಿಮಗೆ ಯಾವ ಫ್ರೇಮ್ ಇಷ್ಟ ಆಯಿತು ಅನ್ನೋದನ್ನು ಹೇಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.